ಸಭಾಧ್ಯಕ್ಷ ಮುಗಿಸ್ತೀನಿ, ಆಯ್ತು, ಮುಗ್ದೋಯ್ತು, ನಂದಿನಿಲ್ಲ. ಸಭಾಧ್ಯಕ್ಷ, ಅನುದಾನವನ್ನು ಕೇಳಿದ್ರೆ ಇನ್ನೂ ಕೊಟ್ಟಿಲ್ಲ ಸಭಾಧ್ಯಕ್ಷ. ನನ್ನ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳು ಬಂದು ನನಗೆ ಒಂದು ರೂಪಾಯಿನ ಘೋಷಣೆ ಮಾಡದಲ್ಲೇ ಹೋದ್ರೆ ನಾನು ಏನ್ ಮಾಡ್ಬೇಕು ಹೇಳಿ ಸಭಾಧ್ಯಕ್ಷ? ನಾವ್ ಯಾರ ಹತ್ರ ಕೇಳ್ಬೇಕು ಹೇಳಿ ಸಭಾಧ್ಯಕ್ಷ?
ಓಕೆ,
ಸಭಾಧ್ಯಕ್ಷ, ನಾನು ಸರ್ಕಾರಕ್ಕೆ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೀನಿ ಸಭಾಧ್ಯಕ್ಷ. ನಾವು ಮೊದಲ ಬಾರಿಗೆ ಶಾಸಕರಾಗಿ ಬಂದಿದ್ದೀವಿ. ನಾವು ಅತ್ಯಂತ ವಿಸ್ತೀರ್ಣದಲ್ಲಿ ದೊಡ್ಡದಾಗಿರ್ತಕ್ಕಂಥ ಕ್ಷೇತ್ರದಿಂದ ಸಭಾಧ್ಯಕ್ಷ ನಾವೆಲ್ಲರೂ ಕೂಡ ಬಂದಿದ್ದೀವಿ. ದಯವಿಟ್ಟು ವಿರೋಧ ಪಕ್ಷದ ಶಾಸಕ ಅಂತೇಳಿ ಭೇದ ಭಾವವನ್ನು ಮಾಡ್ದಲೆ ಮೊದಲು ಬಾರಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸಹೃದಯಿಗಳು ಅಂತೇಳಿ ನಾವು ಕೂಡ ತಿಳ್ಕೊಂಡಿದೀವಿ. ನಮ್ಮೆಲ್ಲರಿಗೂ ಅನುದಾನ ಕೊಡೋದ್ರ ಮುಖಾಂತರ ನನ್ನ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಾಟೆಹೊಳೆ ಇರ್ಬೋದು, ಏನು ಗೊರ್ರು ಡ್ಯಾಮ್ ಇರ್ಬೋದು ಸಭಾಧ್ಯಕ್ಷೆ, ಇನ್ನು ವಾಟೆಹೊಳೆಯಲ್ಲಿ ಸಭಾಧ್ಯಕ್ಷೆ ಹದಿನೆಂಟು ಸಾವಿರ ಎಕರೆಗೆ ನೀರು ಕೊಡ್ಬೋದು, ಕೇವಲ ಐದು ಸಾವಿರ ಎಕರೆಗೆ ನೀರು ಕೊಡ್ತಾ ಇದ್ದಾರೆ ಸಭಾಧ್ಯಕ್ಷೆ. ನಾನು ನಿಮ್ಮಲ್ಲಿ ಮನವಿನ ಮಾಡ್ತೀನಿ ಸಭಾಧ್ಯಕ್ಷೆ, ಏನು ಆ ಚಾನೆಲ್ಗಳ ಲೈನಿಂಗ್ ಕಾಮಗಾರಿ ಆಗ್ಬೇಕು. ದಯವಿಟ್ಟು ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರು ಆ ಲೈನಿಂಗ್ ಕಾಮಗಾರಿಗೆ ಹಣವನ್ನು ಕೊಡೋದ್ರ ಮುಖಾಂತರ, ಯಗಚಿ ಚಾನೆಲ್ಗೆ ಲೈನಿಗೆ ಲೈನಿಂಗ್ ಹಣವನ್ನು ಕೊಡೋದ್ರ ಮುಖಾಂತರ ನಮ್ಮ ಭಾಗದ ರೈತರ ಬಾಳ ಬಂಗಾರ ಮಾಡಬೇಕು ಅಂತೇಳಿ ಈ ಒಂದು ಮಾನ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಸಭಾಧ್ಯಕ್ಷೆ, ನಾನು ಅರಣ್ಯ ಇಲಾಖೆಗೆ ಇನ್ನೊಂದು ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ.
ಆಯ್ತು. ಆಯ್ತು, ಸಾಕು.
ಅಲ್ಲ, ಮುಗೀತು ಸಭಾಧ್ಯಕ್ಷ, ಯಾಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಮ್ಯಾಟ್ರು ಸಭಾಧ್ಯಕ್ಷೆ. ಆನೆ ಕಾರಿಡಾರ್ ಮಾಡ್ತೀವಿ ಅಂದ್ರು, ಬೇರೆ ಏನನ್ನ ಮಾಡ್ತೀವಿ ಅಂದ್ರು, ಬ್ಯಾರಿಕೇಡ್ ಅಂದ್ರು, ಆದ್ರೂ ಕೂಡ ಏನು ಕೂಡ ಜನಗಳು ಸಾಯೋದೇನು ತಪ್ಪಿಲ್ಲ. ನಾನು ಸರ್ಕಾರಕ್ಕೊಂದು ಮನವಿನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸ್ಪೆಷಲ್ ಎಲಿಫೆಂಟ್ ಝೋನ್ ಅಂತೇಳಿ ಏನಾದ್ರು ಮಾಡಿದ್ರೆ ಸಭಾಧ್ಯಕ್ಷೆ, ಎಲ್ಲಿ ಎಲಿಫೆಂಟ್ಗಳಿದಾವೆ ಸಭಾಧ್ಯಕ್ಷ ಆ ಭಾಗದಲ್ಲಿ ಟ್ವೆಂಟಿ ಫೋರ್ ಕರೆಂಟ್ ಕೊಡ್ತಕ್ಕಂಥದ್ದು, ಹೈ ಮಾಸ್ಕ್ ಹಾಕ್ತಕ್ಕಂಥದ್ದು, ಎಲ್ಲಿ ರಸ್ತೆಗಳಿದೆ ಜಂಗಲ್ನ ಕ್ಲಿಯರ್ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡಿದ್ರೆ ಸ್ಪೆಷಲ್ ಎಲಿಫೆಂಟ್ ಝೋನ್ ಮಾಡಿ ಸಭಾಧ್ಯಕ್ಷೆ, ನಮ್ಗಳನ್ನ ಈ ಭಾಗದ ಏನ್ ನೋಡಿ ಶೃಂಗೇರಿ ಶಾಸಕರು ಕೂಡ ಅಲ್ಲೇ ಇದ್ದಾರೆ, ನಮ್ ಈ ಭಾಗದ ಮಲೆನಾಡು ಭಾಗದ ಶಾಸಕರು ಏನಿದ್ದಾರೆ ಅವ್ರನ್ನ ಕರೆದು ಸಭಾಧ್ಯಕ್ಷೆ, ಇನ್ನ ಈ ಒಂದು ತಿಂಗಳಲ್ಲಿ ನಾಲ್ಕು ಜೀವಗಳು ಬಲಿಯಾಗಿದೆ ಸಭಾಧ್ಯಕ್ಷೆ. ಇನ್ನು ಮುಂದೆ ಯಾವುದೇ ಜೀವಗಳು ಕೂಡ ಬಲಿಯಾಗದ ರೀತಿಯಲ್ಲಿ ಸರ್ಕಾರ ಮಲೆನಾಡು ಭಾಗದ ಶಾಸಕರನ್ನ ಕೂರಿಸಿ ಸಭೆಯನ್ನ ಮಾಡಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಆನೆ ಸಮಸ್ಯೆಯನ್ನ.
ಸರಿ. ಓಕೆ.